ಕನ್ನಡ ಚಿತ್ರರಂಗದಲ್ಲಿ ಒಳ್ಳೆಯ ನಟಿಯಾಗಿ ಹೊಸ ರೀತಿಯ ಚಿತ್ರಗಳು ಹಾಗೆ ಕಾದಂಬರಿ ಆಧಾರಿತ ಚಿತ್ರಗಳನ್ನು ಕೊಟ್ಟ ಕೀರ್ತಿ ಆರತಿಯವರಿಗೆ ಸಲ್ಲುತ್ತದೆ. ಎಪ್ಪತ್ತು ಎಂಬತ್ತರ ದಶಕದಲ್ಲಿ ದೊಡ್ಡ ಮಟ್ಟಿನ ಪ್ರಸಿದ್ಧಿಗೆ ಬಂದ ನಟಿಯರಲ್ಲಿ ಆರತಿಯವರು ಮೊದಲಿಗರಾಗಿ ನಿಲ್ತಾರೆ. ನಿರ್ದೇಶಕರಾದ ಪುಟ್ಟಣ್ಣ ಕಣಗಾಲ್ ಚಿತ್ರಗಳಲ್ಲಿ ಮತ್ತು ಅವರು ನಿರ್ದೇಶಿಸಿದ ಚಿತ್ರಗಳಲ್ಲಿ ಹೆಚ್ಚಾಗಿ ಅಭಿನಯಿಸಿದರು. ಒಳ್ಳೆಯ ಪಾತ್ರಗಳು ಕೂಡ ಅವರಿಗೆ ಸಿಕ್ಕಿತು. ಆರತಿಯವರು ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಮೈಸೂರಲ್ಲಿ ಜನಿಸಿದರು. ಗೆಜ್ಜೆ ಪೂಜೆ ಮೂಲಕ ಕನ್ನಡ ಚಿತ್ರರಂಗಕ್ಕೆ ಪ್ರವೇಶ ಮಾಡಿದರು. ಸಾವಿರದ ಒಂಬೈನೂರ ಎಪ್ಪತ್ತರಿಂದ ಸಾವಿರದ ಒಂಬೈನೂರ ಎಂಬತ್ತರವರೆಗೆ ಆರತಿಯವರ ವರ್ಷ, ಆರತಿಯವರ ಸಿನಿಮಾ ಅಂದರೆ ತಪ್ಪಾಗಲಿಕ್ಕಿಲ್ಲ. ಪುಟ್ಟಣ್ಣ ಕಣಗಾಲ್ ಈ ಸಮಯದಲ್ಲಿ ಒಳ್ಳೆಯ ಚಿತ್ರಗಳನ್ನು ಕೂಡ ನಿರ್ದೇಶನ ಮಾಡಿದರು. ಅದರಲ್ಲಿ ಆರತಿಯವರಿಗೆ ಒಳ್ಳೆಯ ನಟನೆಗೆ ಅವಕಾಶ ಇರುವಂಥ ಚಿತ್ರಗಳನ್ನು, ಪಾತ್ರಗಳನ್ನು ಸೃಷ್ಟಿ ಮಾಡಿಕೊಟ್ಟಿದ್ದರು. ನಾಲ್ಕು ಬಾರಿ ಫಿಲ್ಮ್ಫೇರ್ ಅವಾರ್ಡು, ರಾಜ್ಯ ಪ್ರಶಸ್ತಿ, ವಿಧಾನ ಪರಿಷತ್ತಿಗೆ ನಾಮನಿರ್ದೇಶನ ಕೂಡ ಆರತಿಯವರು ಆಗಿದ್ದರು. ಅವರ ಪ್ರಸಿದ್ಧ ಚಿತ್ರಗಳು ಯಾವುದೆಂದು ನೋಡೋದಿದ್ರೆ ರಂಗನಾಯಕಿ, ಹೊಂಬಿಸಿಲು, ಉಪಾಸನೆ, ನಾಗರಹಾವು, ಸಿಪಾಯಿ ರಾಮು, ಬಂಗಾರದ ಪಂಜರ, ಪ್ರೇಮದ ಕಾಣಿಕೆ, ಎಡಕಲ್ಲು ಗುಡ್ಡದ ಮೇಲೆ, ಶುಭಮಂಗಳ, ಭಕ್ತ ಸಿರಿಯಾಳ, ತಿರುಗುಬಾಣ, ಕಸ್ತೂರಿ ನಿವಾಸದಂಥ ಚಿತ್ರಗಳು ಅವರು ತೆರೆಗೆ ಕೊಟ್ಟಿದ್ದಾರೆ. ಅವರು ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಟೈಗರ್ ಅವರ ಕೊನೆ ಚಿತ್ರವಾಗಿತ್ತು. ಪುಟ್ಟಣ್ಣ ಕಣಗಾಲ್ ಅವರನ್ನು ಮದುವೆಯಾದ ನಂತರ ಅವರು ಅವರ ಬಾಳಲ್ಲಿ ಸರಿಯಾದ ಬದುಕು ನಿರ್ಧಾರವಾಗಲಿಲ್ಲ. ನಂತರ ಅವರು ಎರಡನೇ ಮದುವೆಯಾಗಿ ಅಮೇರಿಕಕ್ಕೆ ಹೋದರು. ಅಲ್ಲಿ ಬದುಕು ಸಾಗಿಸ್ತಾ ಇದ್ದರು. ಅಲ್ಲಿ ಕೆಲವು ಸಾಮಾಜಿಕ ಚಟುವಟಿಕೆಗಳನ್ನು ಅವರು ಮಾಡ್ತಾ ಇದ್ದರು. ಇಬ್ಬರು ಮಕ್ಕಳು, ಹೆಣ್ಮಕ್ಳು ಅಂತ ಹೇಳ್ತಾ ಇದ್ದಾರೆ. ಸುಮಾರು ಹದಿನೆಂಟು ವರ್ಷ ಅವರು ಚಿತ್ರರಂಗದಿಂದ ದೂರವಿದ್ದು ಎರಡು ಸಾವಿರದ ಐದರಲ್ಲಿ ಮಿಠಾಯಿ ಮನೆ ಎಂಬ ಚಿತ್ರವನ್ನು ನಿರ್ದೇಶನ ಮಾಡಿದರು. ಆ ನಂತರ ಎಲ್ಲೂ ಕೂಡ ಅವರು ಯಾವುದೇ ಚಲನಚಿತ್ರದಲ್ಲಿ ಕಾಣಿಸಿಕೊಂಡಿಲ್ಲ. ಸಾಮಾಜಿಕ ಚಟುವಟಿಕೆಗಳಲ್ಲಿ ಪಾಲ್ಗೊಂಡಿದ್ದಾರೆ. ಉತ್ತರ ಕರ್ನಾಟಕದ ಕೆಲವು ಹಳ್ಳಿಗಳನ್ನು ದತ್ತು ಪಡೆದು ಅದರ ಅಭಿವೃದ್ಧಿಯತ್ತ ತೊಡಗಿದ್ದಾರೆ ಎಂದು ಹೇಳಲಾಗುತ್ತಿದೆ. ಆರತಿಯವರು ಸುಮಾರು ನೂರ ಹತ್ತೊಂಬತ್ತು ಚಿತ್ರಗಳಲ್ಲಿ ಅಭಿನಯಿಸಿದ್ದಾರೆ. ಚಿತ್ರರಂಗದ ಬಗ್ಗೆ ಇನ್ನು ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.